ಗಂಗಾವತಿ ನಗರದಲ್ಲಿ ಯುವಕರಿಂದ 🐍ಹೆಬ್ಬಾವು ರಕ್ಷಣೆ*. ಗಂಗಾವತಿ ನಗರದ ಆನೆಗುಂದಿ ರಸ್ತೆಯ ಶ್ರೀ HG Ramulu college ಮುಂದುಗಡೆ ಜನವಸತಿ ಪ್ರದೇಶದಲ್ಲಿ ರಾತ್ರಿ 7 ಗಂಟೆ ಸುಮಾರಿಗೆ 🐍ಹೆಬ್ಬಾವು ಕಾಣಿಸಿಕೊಂಡ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿ ಶಶಿಧರ ಉಪ್ಪಾರ ಅವರು ಕರೆ ಮಾಡಿ ತಿಳಿಸಿದಾಗ ಪ್ರಾಣಿ ಪ್ರೇಮಿ, ಉರಗ ರಕ್ಷಕ ಚನ್ನಬಸವ ಮತ್ತು ಮಂಜುನಾಥ ಕಟ್ಟಿಮನಿ, ಬಸವರಾಜ ಮಾನಳ್ಳಿ, ವಿನಯ್ ಪಾಟೀಲ್ ಸೇರಿ ತಕ್ಷಣ ಸ್ಥಳಕ್ಕೆ ಹೋಗಿ 🐍ಹೆಬ್ಬಾವು ರಕ್ಷಣೆ ಮಾಡಿದ್ದಾರೆ. ನಂತರ ಗಂಗಾವತಿ ನಗರದ ದೇವಘಾಟ ನದಿ ಹತ್ತಿರ 🐍ಹೆಬ್ಬಾವು ಬಿಡಲಾಯಿತು. 🐍ಹೆಬ್ಬಾವು ನದಿ ಹತ್ತಿರ ಬಿಡುವ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಶಿವಕುಮಾರ್ ಸೇರಿದಂತೆ ಇತರರು ಇದ್ದರು.
ಹಾ, ದೊಡ್ಡದೈತಿ.
GPS ಬೇಕೇನು ಸರ್? ಒಂದು GPS photo.
ನೀವು ಬಂದು ಗೊತ್ತಾಗುತ್ತೆ, ಬರ್ರಿ. ಅಣ್ಣ, ಬಾ ಮಾತಾಡಿ.
ಒಂದು ಸೆಕೆಂಡ್ ಹಂಗೆ ಇರು.
ಓಕೆ.
ಅಲ್ಲಪ್ಪ, ಇದೇನು ಸೇಡ್ ಗೀಡ್ ಹಿಡಿಯಲ್ಲ?
ಏ, ಹಿಡ್ತದ, ಬಿಡ್ತದ ಅದು. ಏ ಏ.
ಸಣ್ಣಪ್ಪನ ಮನೆ ಅಡ್ರೆಸ್ ಹೇಳ್ತೀನಿ, ಹುಡ್ಕೊಂಡ್ ಬರ್ತೇನೆ ನಿಮ್ಮ ಮನೆ.
ಹೌದಲ್ರಿ ಸರ್?
ಬಾವು.
ಕಮಾನ ಕಮಾನ ಇಲ್ಲ ಕಮಾನ.
ನಮ್ಮ
ಫಾಸ್ಟ್ ಮೂವ್ ಆಗುತ್ತಲ್ಲ ಅದು?
ನಮ್ಮ ಒಂದು.